ವೀಕ್ಷಕರೇ ನೋಡಿ, ಇಲ್ಲಿ ಇಲ್ಲೊಂದು ಸಣ್ಣ ಗಿಡ ಇದೆ ನೋಡಿ, ಇದು sahadevi ಗಿಡ ಅಂತ ಹೇಳಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯ ಔಷಧೀಯ ಸಸ್ಯನೇ ಹೇಳ್ಬೋದು ಇದನ್ನು. ಡಾಕ್ಟರ್ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಡಾಕ್ಟರ್ ಹೇಳಿ, ಇದು ಏನಕ್ಕೆಲ್ಲ ಯೂಸ್ ಆಗುತ್ತೆ ನಮಗೆ, ಹೆಂಗೆ ಯೂಸ್ ಮಾಡಬೇಕು?
ನೋಡಿ, ಇದು sahadevi, ಇದೊಂದು ಕಳೆ ಸಸ್ಯ.
ಓಕೆ,
ನಾನು ಎಲ್ಲರಿಗೂ ನಿಮಗೆ ಕೇಳ್ಕೊಳ್ಳೋದು ಏನಂತಂದರೆ, ಕಳೆನಾಶಕ ಒಂದು ಹೊಡಿಲಿಲ್ಲ ಅಂತಂದರೆ ಈ ಥರದ ಸಸ್ಯಗಳೆಲ್ಲ ಮನೆ ಸುತ್ತಮುತ್ತ ತೋಟದಲ್ಲಿ ಎಲ್ಲ ಕಡೆ ಬರುತ್ತೆ.
ಹೌದು, ಓಕೆ,
ಈ ಸಸ್ಯ ಬಹಳ ಒಳ್ಳೆಯ ಔಷಧಿ ಸಸ್ಯ. ಈ ವಿಶೇಷವಾಗಿ ಕಿಡ್ನಿ ಸ್ಟೋನ್ ಇದ್ದರೆ ಈ ಸಸ್ಯದ ಕಷಾಯ ಮಾಡಿ ತರ್ಟಿ ಎಮ್ ಎಲ್ ಸ್ವಲ್ಪ ಜಾಸ್ತಿ ಕುಡಿಬೇಕು.
ಹ್ಞೂ ಹ್ಞೂ ಓಕೆ ಓಕೆ,
ಅರ್ಧ ಲೋಟದಷ್ಟು ಈ ಸಸ್ಯದ ಕಷಾಯ ಅಥವಾ ರಸ ತೆಗೆದು ಕುಡಿಬೋದು. ಆಮೇಲೆ ನೋಡಿ, ಇದ್ರ ಜೊತೆಗೆ ಇದ್ರ ಫ್ರೆಂಡ್ ಇದೆ ಗರಿಕೆ.
ಹೌದು ಹೌದು,
ಬಹಳಷ್ಟು ಜನಕ್ಕೆ ಗೊತ್ತು, ಗರಿಕೆ ಕೂಡ ಬಹಳ ಒಳ್ಳೆಯ ಔಷಧಿ.
ಹ್ಞೂ ಹ್ಞೂ
ಇದು ಇದು ಕೂಡ ಈಗ ಏನು ಯೂರಿನ್ ಔಟ್ಪುಟ್ ಜಾಸ್ತಿ ಮಾಡುತ್ತೆ.
ಹೌದು,
ಇದು ಕೂಡ ಕಿಡ್ನಿ ಫಂಕ್ಷನ್ಗೆ, ಕಿಡ್ನಿಯ ಕೆಲಸ ಜಾಸ್ತಿ ಮಾಡೋದಕ್ಕೆ ಹೆಲ್ ಸಹ ಸಹಾಯ ಮಾಡುತ್ತೆ.
ಹ್ಞೂ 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 ಹೌದು,
ಸೊ ಇವೆರಡನ್ನೂ ಒಟ್ಟಿಗೆ ಸೇ ನೋಡಿ, ಒಟ್ಟಿಗೆ ಬೆಳೆದಿದೆ, ಒಟ್ಟಿಗೆ ಸೇರಿಸಿ ಕಷಾಯ ಮಾಡಿ ಕುಡಿದ್ರೆ ಚಿಕ್ಕ ಪುಟ್ಟ ಸ್ಟೋನುಗಳು ಅಂದರೆ six M M, seven M M, even eight M M ಸ್ಟೋನವರೆಗೆ ಕೂಡ ಇದನ್ನು ನೀವು ಹಾಂ ಹೊರಟೋಗುತ್ತೆ.
ಕ್ಲಿಯರ್ ಆಗುತ್ತೆ. ಓಕೆ,
ಜೊತೆಗೆ sahadevi ಸಸ್ಯವನ್ನು ಜ್ವರದ ತಾಪ ಕಡಿಮೆ ಆಗೋದಕ್ಕೆ, ಬಹಳ ಜ್ವರ ಇದ್ದರೆ, ಉಷ್ಣತೆ ಜಾಸ್ತಿ ಇದ್ದರೆ, ಟೆಂಪ್ರೇಚರ್ ಜಾಸ್ತಿ ಇದ್ದರೆ ಇದನ್ನು ಜಜ್ಜಿಬಿಟ್ಟು ರಾತ್ರಿ ನೀರಿಗೆ ಹಾಕಿಬಿಟ್ಟು ಆ ನೀರನ್ನು ಕುಡಿತಾ ಹೋದರೆ ಬೇಗ ಜ್ವರದ ತಾಪ ಕಡಿಮೆ ಆಗುತ್ತೆ.
ಹಾಂ, ಉಷ್ಣ ಇರೋರು, ಹಾಂ, ವಾ ವಾ ವಾ,
ಚರ್ಮದ ಕಾಯಿಲೆಗಳಲ್ಲೂ ಕೂಡ ಇದನ್ನು ಹೊಟ್ಟೆಗೆ ತೊಗೊಳೋದ್ರಿಂದ ಸ್ಕಿನ್ ಡಿಸೀಸ್ ಇರೋರಿಗೆ ನೀವು ಬೇರೆ ಏನೇ ಔಷಧಿ ತಗೋ ತೊಗೊಳ್ತಾ ಹೋಗಿ ಚರ್ಮದ ಕಾಯಿಲೆ ಕೂಡ ಗುಣ ಆಗುತ್ತೆ.
ಓಕೆ, ವಾ ವಾ. ನೋಡಿ, ಇಷ್ಟೊಂದು ಸಹಾಯ ಇದೆ. ನಾವು ನಾವೆಲ್ಲ ಕಳೆನಾಶಕ ಹೊಡೆದ್ಬಿಟ್ಟು ಎಲ್ಲವನ್ನ ಹಾಳು ಮಾಡ್ತೀವಿ, ಆದರೆ ಡಾಕ್ಟರ್ ಇದನ್ನು ಉಳಿಸ್ಕೊಂಡಿದ್ದಾರೆ. ಅವ್ರು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಇದನ್ನು ತೋರಿಸೋದಕ್ಕಾಗಿದೆ. ನಿಮ್ಮನೆಯ ಪಾಟಲ್ಲೂ ಈ ಗಿಡವನ್ನು ಬೆಳ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಾಕ್ಟರ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ.